Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೀನಿ. I think Wednesday afternoon ಆದಮೇಲೆ ನಾನು ಈ vlogನ ಸ್ಟಾರ್ಟ್ ಮಾಡಿರೋದು ಅಂತ ಅಂದ್ಕೊಳ್ತೀನಿ. ಯಾಕೆಂದರೆ 1 ವೀಕ್ ಆಗಿದೆಯಲ್ಲ, ಸೊ ನೆನಪಿಲ್ಲ ನನಗೆ. ಹಿಂದಿನ vlogಲ್ಲಿ ಏನು ಸ್ಟಾಪ್ ಮಾಡಿದೆ, ಅದಾದಮೇಲೆ ಮಧ್ಯಾಹ್ನ ನಾನು vlogನ ಕಂಟಿನ್ಯೂ ಮಾಡಿದಂಥದ್ದು. ಅವತ್ತು ಜಸ್ಟ್ ಹುಣ್ಸೆಹಣ್ಣು ರಸ ಮಾಡೋಣ ಅಂಥೇಳಿ ಟೊಮೊಟೊ ಹುಣ್ಸೆಹಣ್ಣಿಗೆ ನೀರು ಹಾಕಿ ಕುದಿಸ್ಕೊಂಡಿದ್ದೆ ಚೆನ್ನಾಗಿ. ಸೊ ಅದು ಸಾಫ್ಟ್ ಆಗುತ್ತಲ್ವ ನೀರು ಕುದ್ದಾಗ, ಆವಾಗ ಈ ರೀತಿ ಸ್ಮ್ಯಾಶ್ ಮಾಡ್ಕೋಬೋದು. ಸ್ವಲ್ಪ ಬಿಸಿ ಇತ್ತು ಅಂಥೇಳಿ ನಾನು ಸೌಟಲ್ಲಿ ಮಾಡ್ತಾಯಿದ್ದೀನಿ. ಸೊ ಅದಾದಮೇಲೆ ಕೈಯಲ್ಲೇ ಸ್ಮ್ಯಾಶ್ ಮಾಡಿಕೊಂಡೆ ನೀಟಾಗಿ. ಅದಾದಮೇಲೆ ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸಾಸಿವೆ ಮತ್ತು ಕರಿಬೇವು ಹಾಕ್ಕೊಳ್ಳೋವಂಥದ್ದು. ಸೊ ನಾನು ಚಿಕ್ಕವಳಿದ್ದಾಗ ತುಂಬ ಹುಣ್ಸೆಹಣ್ಣು ರಸ ತಿಂತಾಯಿದ್ದೆ, ಬಟ್ ಇವಾಗ ತುಂಬಾ ರೇರ್ ಅಂತಲೇ ಹೇಳ್ಬೋದು. ಅವಾಗೆಲ್ಲ ಬೇಳೆ ರಸಂ ಮಾಡ್ತಾಯಿರಲಿಲ್ಲ, ಜಸ್ಟ್ ಹುಣ್ಸೆಹಣ್ಣು ರಸ ಮಾಡಿಬಿಡ್ತಾಯಿದ್ರು ಸೈಡಿಗೆ ಏನಾದರೂ ರಸಂ ಬೇಕು ಅಂತ ಹೇಳಿದ್ರೆ. ಬಟ್ ಇವಾಗ ಬೇಳೆ ರಸಂ ಎಲ್ಲ ಮಾಡೋದ್ರಿಂದ ಸೊ ಅದನ್ನು ಮಾಡ್ಕೊಳ್ತೀನಿ. ಎಕ್ಸ್ಟ್ರಾ ಬೇಕು ರಸಂ ಅಂದರೆ ತುಂಬ ಬೇಗ ಮಾಡಬೇಕು ಅಂದರೆ ಏನೋ ಅಡುಗೆ ಮಾಡೋಕ್ಕೆ ಮೂಡಿರಲಿಲ್ಲ ಅವತ್ತು ನನಗೆ. ಸೊ ಹಾಗಾಗಿ ಹುಣ್ಸೆಹಣ್ಣು ರಸಮೇ ಮಾಡಿಬಿಡೋಣ ಅಂಥೇಳಿ ನಾನು ಸ್ವಲ್ಪ ಮಾಡ್ಕೊಳ್ತಾಯಿದ್ದೀನಿ ಹುಣ್ಸೆಹಣ್ಣು ರಸ. ಮುಂಚೆಲ್ಲ ಗೊಜ್ಜು ಸಾರು ಅಂಥೇಳಿ ಮಾಡ್ತಾಯಿದ್ರು ನಮ್ಮಮ್ಮ. ಏನು ಒಗ್ಗರಣೆನೇ ಹಾಕ್ತಾಯಿರಲಿಲ್ಲ, ಜಸ್ಟ್ ಬೆಳ್ಳುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಕೊತ್ತಂಬರಿನ ಹಾಗೆ ನೀರಲ್ಲೇ ಅದೇ ಕಿವುಚ್ಬಿಟ್ಟು ಮಾಡ್ತಾರೆ ಅಂತಾರಲ್ಲ, ಸೊ ಆ ಥರ ಸಾರು ಮಾಡ್ತಾಯಿದ್ರು. ಅದು ಕೂಡ ತುಂಬ ಟೇಸ್ಟಿಯಾಗಿರ್ತಾಯಿತ್ತು. ಸೊ ನಾನು ಮಾಡೋದು ರಸಮ್ ಇಷ್ಟೇ. ಸ್ವಲ್ಪ ಎಣ್ಣೆ ಹಾಕ್ಕೊಂಡೆ, ಸಾಸಿವೆ ಹಾಕ್ಕೊಂಡೆ ಮತ್ತು ಸ್ವಲ್ಪ ಜೀರಿಗೆ ಹಾಕ್ಕೊಂಡೆ. ಸೊ ರಸಮ್ ಅಂದರೆ ಜೀರಿಗೆ ಮೆಣಸು ಆ ಘಮ ಇದ್ರೇ ಒಂಥರ ಟೇಸ್ಟ್ ಅಂತ. ಸೊ ಹಾಕ್ಕೊಂಡು ಅದಾದಮೇಲೆ ಕರಿಬೇವು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಸೊ ನನ್ನ ಹತ್ರ ಒಣಮೆಣ್ಸಿನ್ಕಾಯಿ ಇಟ್ಕೊಂಡಿಲ್ಲ ನಾನು ಸ್ಟಾಕ್ಗೆ. ಸೊ ಹಾಗಾಗಿ ನಾನು ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡ್ಕೊಳ್ತೀನಿ. ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಮತ್ತು ಜಜ್ಜಿಟ್ಕೊಂಡಿರೋವಂಥ ಬೆಳ್ಳುಳ್ಳಿನ ಹಾಕಿ ಒಗ್ಗರಣೆ ಮಾಡಿಕೊಂಡೆ. ಎಲ್ಲ ಒಗ್ಗರಣೆ ಸ್ವಲ್ಪ ಫ್ರೈ ಆದಮೇಲೆ ಸ್ವಲ್ಪ ಜೀರಿಗೆ ಮೆಣಸು ಪೌಡ್ರು, ಅದು ರುಚಿಗೆ ಟೇಸ್ಟಾಗಿ ನೋಡ್ಕೊಂಡು ಹಾಕೋಬೋದು. ಸೊ ನಾನು ಫಸ್ಟು 2 ಸ್ಪೂನನ್ನು ಹಾಕ್ಕೊಂಡೆ. ಅದಾದಮೇಲೆ ಸ್ವಲ್ಪ ಕಮ್ಮಿ ಆಯಿತು ಅಂಥೇಳಿ ಇನ್ನೂ ಒಂದು ಸ್ಪೂನನ್ನು ಹಾಕ್ಕೊಂಡಿದ್ದೆ. ಆ ಒಂದು ರಸಮ್ ಮಾಡಿದಾಗ ಆ ಟೇಸ್ಟು ನನಗೆ ಗೊತ್ತಾಗಬೇಕು ಜೀರಿಗೆ ಮೆಣಸಿಂದು. ಸೊ ಆ ಥರ ಇದಿಷ್ಟು ಆದಮೇಲೆ ನಾನೇನು ಟೊಮೊಟೊ ಹುಣ್ಸೆಹಣ್ಣೆಲ್ಲ ಬೇಯಿಸಿಟ್ಕೊಂಡಿದ್ನಲ್ವ, ಸೊ ಅದನ್ನು ಕೂಡ ಚೆನ್ನಾಗಿ ಕೈಯಲ್ಲಿ ಸ್ಮ್ಯಾಶ್ ಮಾಡಿಬಿಟ್ಟು ರಸ ಎಲ್ಲ ತೆಗೆದು ಅದನ್ನು ಆ ನೀರನ್ನು ಒಗ್ಗರಣೆಗೆ ಹಾಕ್ಕೊಳ್ತಾ ಇದ್ದೀನಿ. ಸೊ ಇದಿಷ್ಟು ಅಂದರೆ ಮೊದಲೇ ಟೊಮೊಟೊ ಹುಣ್ಸೆಹಣ್ಣು ಬೆಂದಿರುತ್ತಲ್ವ, ಸೊ ಹಾಗಾಗಿ ಜಾಸ್ತಿ ಏನು ಕುದಿಸೋ ಅವಶ್ಯಕತೆ ಇರಲ್ಲ. ಜಸ್ಟ್ ಒಂದು ಕುದಿ ಬಂದಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಇದು ಮಾಡಿದ್ರೆ ಆಯಿತು, ಮುಚ್ಚಿಟ್ರೆ ಆಯಿತು ಅಷ್ಟೇ ರಸಂ ಮಾಡೋವಂಥದ್ದು. ರುಚಿಗೆ ತಕ್ಕಷ್ಟು ಉಪ್ಪು, ಇದಿಷ್ಟು ಮಾಡಿದ್ರೆ ಘಮ ಘಮ ಅನ್ನೋ ಹುಣ್ಸೆಹಣ್ಣು ರಸ ರೆಡಿಯಾಗತ್ತೆ. ಸೊ ಬೇಗ ಆಗೋವಂಥದ್ದು. ಮತ್ತು ಏನಾದರೂ ಈ ಗಂಟ್ಲು ನೋವು, ನೆಗಡಿ, ಕೆಮ್ಮು ಆ ಥರ ಇದ್ದಾಗ ಕೂಡ ಈ ಥರ ಒಂದು ರಸನ ಮಾಡ್ಕೊಂಡು ಕುಡಿದ್ರೆ ಬೇಗ ಪಟ್ಟಂತ ಹೋಗ್ಬಿಡ್ತಾಯಿತ್ತು ನನಗೆ ಕೋಲ್ಡೆಲ್ಲ. ಆವಾಗಂತೂ ತಿಂಗ್ಳಿಗೆ ಒಂದು ಸಲ ಆದರೂ, ಒಂದು ಸಲ ಎರಡು ಸಲ ಆದರೂ ಕಂಪಲ್ಸರಿ ನನಗೆ ಇರ್ತಾನೆ ಇತ್ತು, ಕೋಲ್ಡ್ ಆಗ್ತಾಯಿತ್ತು ಹೀಟಿಗೆ. ಸೊ ಆ ಟೈಮಲ್ಲಿ ಈ ಥರ ಹುಣ್ಸೆ ರಸ ಮಾಡ್ಕೊಂಡು ತಿಂತಾಯಿದ್ದಿದ್ದು. ಸೊ ಅಷ್ಟರಲ್ಲಿ ಹಸ್ಬೆಂಡ್ ಕೂಡ ಬಂದರು.
ನೋಡ್ಬೋದು ಟೈಮ್ ಆಲ್ರೆಡಿ 5 o'clock ಆಗ್ತಾಯಿತ್ತು. ಸೊ ರಸಮ್ಗೆ ಸ್ವಲ್ಪ ನೆಂಚ್ಕೊಳ್ಳೋಕ್ಕಿರಲಿ ಅಂದ್ಬಿಟ್ಟು ಹುಳ್ಳಿಕಾಯಿ ಪಲ್ಯ ಕೂಡ ಮಾಡಿದ್ದೆ. ಎಲ್ಲರೂ ಕುತ್ಕೊಂಡು ಒಟ್ಟಿಗೆ ಊಟ ಕೂಡ ಮಾಡಿದ್ವಿ.
Good morning friends. So ನಿನ್ನೆ ಮಧ್ಯಾಹ್ನ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ, ಬಟ್ ಅದಾದಮೇಲೆ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಮತ್ತು ಬೆಳಿಗ್ಗೆ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡೆ, ಅದು ಆಗಲಿಲ್ಲ. ಇವತ್ತಂತೂ ಎಲ್ಲ ಗಡಿಬಿಡಿ ಕೆಲಸನೇ ಆಗಿದೆ ನನ್ನದಂತೂ. ಸೊ ನಾನು ಅಂದ್ಕೊಂಡೆ ಆ್ಯಕ್ಚುಲಿ ಇವತ್ತು ಭೈರವೇಶ್ವರನ ತೇರು, ಚುಂಚನಗಿರಿ ಭೈರವೇಶ್ವರನ ತೇರು ಅಂದ್ಬಿಟ್ಟು ನಿನ್ನೆ ರಾತ್ರಿನೇ ಎಲ್ಲ ಕೆಲಸ ಮುಗಿಸಿ ಮಲ್ಕೊಂಡಿದ್ದು. ಎಲ್ಲ ಕೆಲಸ ಮುಗಿಸಿ ಮಲ್ಕೊಂಡು ಬೆಳಗ್ಗೆನೇ ಎದ್ದು ಒಂಚೂರು ಕಸ ಗುಡಿಸಿ ಮನೆ ಒರೆಸ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಅದೊಂದು ಪೆಂಡಿಂಗ್ ಇಟ್ಕೊಂಡು ಮಲಗಿದ್ದು. ಆಮೇಲೆ ಮಾಮೂಲಿ ಬೆಳಗ್ಗೆ 5 o'clockಗೆ ಎದ್ದೆ. ಎದ್ಬಿಟ್ಟು ಎಲ್ಲ ಕಸ ಎಲ್ಲ ಗುಡಿಸಿ ಮನೆಯೆಲ್ಲ ಒರೆಸಿದಾಯಿತು. ಆಮೇಲೆ 5:30ಗೆ ಯಾವುದಕ್ಕೂ ಒಂದ್ಸಲ ಕನ್ಫರ್ಮ್ ಮಾಡ್ಕೊಂಬಿಡೋಣ ಅಂಥೇಳಿ ನಾನು ಇನ್ಸ್ಟಾಗ್ರಾಮಲ್ಲಿ ಪೇಜ್ ಇದೆ, ಭೈರವೇಶ್ವರ ಚುಂಚನಗಿರಿ ಇದು ಕಾಲಭೈರವೇಶ್ವರದು ಪೇಜ್ ಇದೆ. ಅದು ಓಪನ್ ಮಾಡಿ ನೋಡಿದ್ರೆ ಅದರಲ್ಲಿ ನಿನ್ನೆ ಎಲ್ಲ ನೋಡಿದ್ದೀನಿ, ನಿನ್ನೆ ಏನೂ ಹಾಕಿರಲಿಲ್ಲ, ಅವ್ರು ಪೋಸ್ಟೇ ಮಾಡಿರಲಿಲ್ಲ. ಸೊ ಇವತ್ತು ಮಾರ್ನಿಂಗ್ ನೋಡ್ತೀನಿ, ತೇರು ಬಂದ್ಬಿಟ್ಟು ನಾಳೆ ಬೆಳಿಗ್ಗೆ ಇರೋದು ಅಂತ. ಸೊ ಅದೊಂದು ಬೇಜಾರಾಯಿತು. ಬೇಜಾರೇನಿಲ್ಲ, ಕೆಲಸ ಎಲ್ಲ ಬೇಗ ಮುಗ್ದಿತ್ತು. ಬೇಗ ಫ್ರೆಶ್ ಅಪ್ ಆಗಿ ಸ್ನಾನ ಮಾಡಿ ಪೂಜೆ ಕೂಡ ಮಾಡಿಬಿಟ್ಟೆ ಆವಾಗಲೇ. ಹೆಂಗೂ ಎಲ್ಲ ಕೆಲಸ ಮುಗ್ದಿದೆಯಲ್ಲ, ಪೂಜೆ ಮಾಡಿಬಿಡೋಣ ಅಂಥೇಳಿ. ಅದಾದಮೇಲೆ ನನ್ನ ಮಗನ ತಿಂಡಿಗೆ ಅದಕ್ಕೆ ಇದಕ್ಕೆ ಅದೆಲ್ಲ ಏನು ಗೊತ್ತಾ, ರಾತ್ರಿ ಎಲ್ಲ ಕೆಲಸ ಮುಗಿಸಿ ನಾನು ಮಲಗಿದ್ದೇ ಲೇಟಾಗಿತ್ತು. ಆಲ್ರೆಡಿ 1 o'clock ಆ ಥರ ಆಗ್ಬಿಟ್ಟಿತ್ತು. ಸೊ ಇನ್ನು ಬೆಳಗ್ಗೆ ಎದ್ದಿದ್ದು ಮತ್ತೆ 5 o'clock. ಒಂಥರ ಸುಸ್ತಾಗ್ತಾಯಿತ್ತು ನನಗೆ, ಏನು ಕೆಲಸ ಮಾಡೋಕ್ಕೂ ಆಗ್ತಾಯಿರಲಿಲ್ಲ, ಸುಸ್ತು ಟಯರ್ಡು ಆ ಥರ ಅನಿಸ್ತಾಯಿತ್ತು. ಮತ್ತು ಸ್ವಲ್ಪ ಮಂತ್ಲಿ ಟೈಮಲ್ಲೂ ನನಗೆ ಈ ಥರ ಆಗ್ತಾ ಇರುತ್ತೆ. ನಿನ್ನೆಯಿಂದ ಅದೇ ಥರ ಅಂತ ಹೇಳ್ತಾ ಇದ್ದೀನಿ, ಅದೇ ಥರನೇ ಆಗ್ತಾಯಿದೆ ಸುಸ್ತು. ಸೊ ಹಂಗಾಗಿ ನಾನು ಏನು ವಿಡಿಯೋ ಮಾಡ್ಕೊಳ್ಳಿಲ್ಲ. ಆಮೇಲೆ ನಮ್ಮ ಮಾವ ಬಂದರು, ಬಂದ್ಬಿಟ್ಟು ಇವಾಗೇನೋ ಪೇಂಟು ಕೊಡ್ಸೋದಕ್ಕೆ ಕರ್ಕೊಂಡು ಹೋಗಿದ್ದಾರೆ. ನಾನಂತೂ ಅವ್ರು ಬಂದಮೇಲೆ ಲಿಟ್ರಲಿ 5-6 ಸಲ ಹತ್ತಿ ಇಳ್ದಿದ್ದೀನಿ ಮೇಲಕ್ಕೂ ಕೆಳಕ್ಕೂ. ಅದು ಇದು ಒಂದು ಸಲ ಬಟ್ಟೆ ಕೊಡೋಕೆ ಹೋದೆ, ಹಳೆ ಬಟ್ಟೆ, ಒಂದು ಸಲ ಪೆನ್ನು ಪೇಪರ್ ಕೊಡೋಕೆ ಹೋದೆ, ಒಂದು ಸಲ ಬರೆಯೋಕ್ಕೆ ಹೋದೆ, ಒಂದು ಸಲ ಸ್ಟ್ಯಾಂಡ್ ತೆಗಿಯೋಕ್ಕೆ ಹೋದೆ. ಅಯ್ಯೋ ನನಗಂತೂ ನಿಜ ಸಿಕ್ಕಾಪಟ್ಟೆ ಸುಸ್ತಾಗ್ತಾಯಿದೆ. ಸೊ ಏನು ಹೇಳೋದು ಅಂತಲೇ ಗೊತ್ತಿಲ್ಲ, ನನಗಂತೂ ಟಯರ್ಡ್ ಆದಂಗೆ ಆಗ್ಬಿಡ್ತು. ಬೆಳಗ್ಗೆ ಬೇಗ ಎದ್ದಿರೋದಕ್ಕೂ, ನಿದ್ದೆ ಇಲ್ದಿರೋದಕ್ಕೂ, ಮತ್ತು ಈ ಹಿಂದೆ ಹಿಂದೆ ಮಾಡ್ತಾ ಇರೋದಕ್ಕೂ ಸಿಕ್ಕಾಪಟ್ಟೆ ಟಯರ್ಡ್ ಆ ಥರ ಅನ್ನಿಸ್ತಾ ಇದೆ ನನಗೆ. ಇವಾಗ ಪಾಪ ಅವ್ರಿನ್ನೂ ತಿಂಡಿ ಕೂಡ ಮಾಡಿಲ್ಲ. ಹೇಳ್ದೆ ಬಂದ್ಬಿಟ್ಟು ತಿಂಡಿ ಮಾಡಿಬಿಟ್ಟು ಆಮೇಲೆ ನೋಡಿ ಅಂದರೆ, ಇಲ್ಲಮ್ಮ ಪೇಂಟೆಲ್ಲ ಕೊಡಿಸ್ಬಿಡ್ತೀನಿ ಫಸ್ಟು, ಆಮೇಲೆ ಬರ್ತೀನಿ ಇರು ಅಂತೇಳಿ ಹೋಗಿದ್ದಾರೆ. ಟೈಮ್ ಆಗಲೇ 11 ಗಂಟೆ ಆಗ್ತಾಯಿದೆ, ಇನ್ನೂ ಬಂದಿಲ್ಲ ಅವರು. ಪೇಂಟ್ ಕೊಡಿಸ್ಬಿಟ್ಟು ಕರ್ಕೊಂಡು ಬಂದರೆ, ನಮ್ಮ ಮನೆಯವ್ರು ಇದ್ದಿದ್ರೆ, ಅಂದರೆ ಅವ್ರ ರಜಾ ಏನಾದ್ರು ಇದ್ದಾಗ ಬಂದಿದ್ರೆ ಅವ್ರು ಅದಕ್ಕೇ ಸಂಡೇ ಪ್ಲ್ಯಾನ್ ಮಾಡಿದ್ರು ಆ್ಯಕ್ಚುಲಿ ಹೇಳಬೇಕು ನಮ್ಮ ಮನೆಯವ್ರು ಇರ್ತಾರೆ ಅಂತ. ಬಟ್ ಅವ್ರು ಅವತ್ತು ಕೆಲಸ ಇತ್ತು ನಮ್ಮ ಮನೆಯವ್ರಿಗೆ. ಆಮೇಲೆ ನೋಡಿದ್ರೆ ಇವತ್ತು ಅವರಿದ್ದರೆ ಗಾಡಿ ಇರುತ್ತಲ್ವ, ಸೊ ಆರಾಮಾಗಿ ಹೋಗಿ ತೊಗೊಂಡು ಬಂದುಬಿಡ್ತಾರೆ ಪೇಂಟೆಲ್ಲ. ಇಲ್ಲಾಂದರೆ ನಡ್ಕೊಂಡು ಹೋಗಿ ನಡ್ಕೊಂಬರ್ಬೇಕು ಬಿಸಿಲಲ್ಲಿ. ಪಾಪ ಅವ್ರೇನೋ ತಿಂಡಿ ತಿಂದಿಲ್ಲ, ಅದಕ್ಕೆ ಬೇಗ ಬನ್ನಿ ಅಂತ ಹೇಳ್ಬಿಟ್ಟು ಬಂದೆ. ಅವ್ರು ಬಂದರೆ ತಿಂಡಿ ಹಾಕೋಣ. ಇವತ್ತು ತಿಂಡಿಗೆ ಚಪಾತಿ ಮಾಡಿ ಟೊಮೊಟೊ ಗೊಜ್ಜು ಮಾಡಿದ್ದೆ. ಆ್ಯಕ್ಚುಲಿ ಏನೋ ಬೇರೆ ಥರನೇ ಪ್ಲ್ಯಾನ್ ಮಾಡ್ಕೊಂಡಿದ್ದೆ ನಾನು ಮಾಡೋಕ್ಕೆ, ಬಟ್ ಅದಾಗಲಿಲ್ಲ, ಮಾಮೂಲಿ ಥರನೇ ಆಯಿತು. ಆಗಲಿ, ನೆಕ್ಸ್ಟ್ ನೋಡೋಣ. ಒಟ್ಟಿನಲ್ಲಿ ಸಿಕ್ಕಾಪಟ್ಟೆ ಟಯರ್ಡ್ ಆಗ್ತಾ ಇರ್ತದೆ ಬಿಸಿಲಿಗೋ ಅಥವಾ ನಿದ್ದೆ ಇಲ್ದಿರೋದಕ್ಕೋ ಒಂಥರ ಸಖತ್ತು ಟಯರ್ಡು. ಈಗ ಅವ್ರು ತಿಂಡಿ ಮಾಡ್ಕೊಂಡು ಹೋದರೆ ಆಮೇಲೆ ಮಧ್ಯಾಹ್ನ ಅಡುಗೆ ಮಾಡೋಣ ಅಂದ್ಬಿಟ್ಟು ಸುಮ್ಮನೆ ಇದ್ದೀನಿ. ಹೀಗೆ ಎಲ್ಲ ಎಡವಟ್ಟು ಕೆಲಸ ಇವತ್ತಿನ ನಂದು. ಏನು ಮಾಡೋದು, ಇನ್ನು ಮತ್ತೆ ನಾಳೆ ಪೂಜೆ ಇದಲ್ವ, ನಾಳೆನೂ ಎದ್ಬಿಟ್ಟು ಮಾಡಬೇಕು. ನಾಳೆ ಬಂದುಬಿಟ್ಟು ಭೈರವೇಶ್ವರ ತೇರು ಹೋಳಿ ಹಬ್ಬ ಎಲ್ಲ ಇರೋದ್ರಿಂದ ನಾಳೆ ಎದ್ಬಿಟ್ಟು ನಾನು ಮತ್ತೆ ಪೂಜೆ ಎಲ್ಲ ಮಾಡಬೇಕು. ನೋಡೋಣ, ನಾಳೆಯಿಂದ ಎಕ್ಸಾಮ್ ಬೇರೆ ಸ್ಟಾರ್ಟು ನನ್ನ ಮಗನಿಗೆ. ನಾಳೆ ಏನು GK ಇದೆ, ಅವನೇ ಓದ್ಕೊಳ್ತಾನೆ, ಅದೇನು ಪ್ರಾಬ್ಲಮ್ ಇಲ್ಲ. ಆದರೂ ಒಂಥರ ಟೆನ್ಷನು, ಏನು ಅಂತ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಸುಸ್ತು, ಟೆನ್ಷನು. ಸೊ ಅವ್ರು ಬಂದಮೇಲೆ ಅವ್ರಿಗೆ ತಿಂಡಿ ಹಾಕ್ಕೊಡ್ತೀನಿ. ಏನು ಗೊತ್ತಾ, ಅವ್ರು ಬಂದರೆ ಹಂಗೆ ಅವ್ರು ಏನಾದರೂ ಕೇಳ್ತಾ ಇರ್ತಾರೆ, ಹೇಳ್ತಾ ಇರ್ತಾರೆ, ಅದಮ್ಮ ಇದಮ್ಮ ಅಂತ ಮಾಡ್ತಿರ್ತಾರೆ, ಮತ್ತು ಹಿಂದಿನೇ ಓಡಾಡ್ತಿರ್ತಾರೆ ಅಂದ್ಬಿಟ್ಟು ನಾನು ಬೇಗ ಬೇಗ ಕೆಲಸ ಮುಗಿಸಿ ಅವ್ರು ಬರೋ ದಿನ ಎಲ್ಲ ಹಾಗೆ ಮಾಡ್ತೀನಿ. ಬೇಗ ಬೇಗ ಕೆಲಸ ಮುಗಿಸ್ಬಿಟ್ಟು ಫ್ರೀಯಾಗಿ ಕೂತ್ಕೋತೀನಿ. ಅವಾಗ ಅವ್ರು ಏನು ಕರೆದ್ರು ಏನು ಮಾಡಿದ್ರು ಹೋಗ್ಬೋದು, ಬರ್ಬೋದು, ಮಾಡ್ಬೋದು. ಇಲ್ಲ ಅಂತಂದರೆ ಏನು ಗೊತ್ತಾ, ನಾನು ಕೆಲಸ ಮಾಡುವಾಗ ಇಲ್ಲಿ ಅರ್ಧಂಬರ್ಧ ಬಿಟ್ಬಿಟ್ಟು ಹೋಗ್ಬೇಕಂದ್ರೆ ನನಗೂ ಒಂಥರ ಅನಿಸ್ತಿರುತ್ತೆ, ಅವ್ರಿಗೂ ಇದಾಗ್ತಾ ಇರುತ್ತೆ. ಸೊ ಹಂಗಾಗಿ ಬೇಗ ಎಲ್ಲ ಕೆಲಸ ಮುಗಿಸಿ ಇದು ಮಾಡಿದ್ದು. ಬಟ್ ನನ್ನ ಮಗನಿಗೆ ಬಾಕ್ಸಿಗೆ ಗ್ರೇಪ್ಸ್ ಹಾಕಿದೆ, ಅದು ಕೂಡ ತೊಗೊಂಡೋಗಿಲ್ಲ, ಅವ್ನು ಮರ್ತ್ಬಿಟ್ಟು ಹಂಗೆ ಹೋಗಿದ್ದಾನೆ. ಇವತ್ತೆಲ್ಲ ಅದೇ ಎಡವಟ್ಟೆ ಆಗ್ತಾಯಿದೆ, ನೋಡೋಣ. ಸೊ ಇನ್ನು ಮುಂದಕ್ಕೆ ಯಾವುದೂ ಎಡವಟ್ಟು ಆಗದೆ ಇದ್ದರೆ ಸಾಕಪ್ಪ ಅನಿಸ್ಬಿಟ್ಟಿದೆ, ಸಾಕಪ್ಪ ಸಾಕು.
ಸಮ್ಟೈಮ್ಸ್ ಅನಿಸುತ್ತೆ ಯಾಕೆ ಈ ಥರ ಸುಸ್ತು ಸುಸ್ತು ಆ ಥರ ಎಲ್ಲ ಆಗುತ್ತೆ ಅಂಥೇಳಿ ಅಂದ್ಕೊಳ್ತೀನಿ. ಏನಂದರೆ ನಾವು ತಿನ್ನುವಂಥ ಫುಡ್ಡಲ್ಲಿ ನ್ಯೂಟ್ರಿಷನ್ಸ್ ಕಮ್ಮಿ ಆಗಿದೆಯಾ ಏನು ಅಂಥೇಳಿ. ಬಟ್ ನಮ್ಮ ಮಾವ ಅಲ್ಲಿಂದ ಬಂದು ಅವ್ರಿಗೇನೇನು ಬೇಕೆಲ್ಲ ಸೆಟಪ್ ಮಾಡಿಸಿ, ಆಮೇಲೆ ಹೋಗಿ ಪೇಂಟ್ ತೊಗೊಂಡು ಬಂದು ಅವರಿಗೆಲ್ಲ ಕೊಟ್ಟು, ಆಮೇಲೆ ಅವರು ತಿಂಡಿ ಕುತ್ಕೊಂಡಾಗಲೇ 12 ಗಂಟೆ ಆಗಿತ್ತು. ಆವಾಗ ತಿಂಡಿ ಮಾಡಿಕೊಟ್ಟೆ ಅವ್ರಿಗೆ. ಸೊ ಅವರು ಆ್ಯಕ್ಟಿವ್ ಆಗಿ ಈ ಥರ ಎಲ್ಲ ಕೆಲಸ ಮಾಡುವಾಗ ನನಗೆ ಅನಿಸುತ್ತೆ ಮೇ ಬಿ ಈಗಿನ ಜನ್ರೇಷನ್ನು ಆ ಥರ ಅಷ್ಟು ಆ್ಯಕ್ಟಿವ್ ಆಗಿರೋಕ್ಕೆ ಚಾನ್ಸೇ ಇಲ್ಲ ಅಂತ ನನ್ನ ಪ್ರಕಾರ ಅನಿಸುತ್ತೆ. ಯಾಕೆಂದರೆ ನಾವು ತಿನ್ನುವಂಥ ಫುಡ್ಡಲ್ಲಿರುವಂಥ ನ್ಯೂಟ್ರಿಷನ್ ಇರ್ಬೋದು, ಆವಾಗಿನವರೆಲ್ಲ ನೀಟಾಗಿ ಮುದ್ದೆ ಅನ್ನ ಸಾರು ಆ ಥರ ಎಲ್ಲ, ಮತ್ತು ಮುದ್ದೆ ಉಪ್ಸಾರು ಅವ್ರು ಕಂಪಲ್ಸರಿ ಮಧ್ಯಾಹ್ನ ಟೈಮ್ ಮುದ್ದೆ ಆ ಥರ ಇರಲೇಬೇಕು. ಸೊ ಅದಕ್ಕೆ ಇವಾಗ ನಾನು ನನ್ನ ಫುಡ್ ರೊಟೀನಲ್ಲಿ ಮಧ್ಯಾಹ್ನ ಮುದ್ದೆ ಎಲ್ಲ ಸೇರಿಸ್ಕೊಂಡಿದ್ದೀನಿ. ಚೇಂಜ್ ಮಾಡ್ಕೊಳ್ಳೋಣ ಸ್ವಲ್ಪ ರೊಟೀನ್ನ. ಏನು ಗೊತ್ತಾ, ನಾವು ತಿನ್ನುವ ಆಹಾರ ಮುಖ್ಯ ಅಲ್ಲ, ನಾವು ತಿನ್ನುವಂಥ ಆಹಾರ ನಮಗೆ ಎಷ್ಟು ಅಂದರೆ ನ್ಯೂಟ್ರಿಷನ್ ಆಗಿದೆ ಅನ್ನೋದು ವೆರಿ ಇಂಪಾರ್ಟೆಂಟ್ ಅಂತ ನನಗನ್ಸುತ್ತೆ. ಸೊ ಬಂದರು ಅವರು, ಚಪಾತಿ ಹಾಕಿ ಕೊಟ್ಟೆ, ತಿಂದರು. ಮತ್ತು ಅವರು ಒಂದಷ್ಟು ಅವರು ಒಂದು ಐಡಿಯಾಗಳನ್ನೆಲ್ಲ ಹೇಳ್ತಿರ್ತಾರೆ. ಅವ್ರು ಕೂತ್ಕೊಂಡ್ರು ಅಷ್ಟೇ, ಅದು ಒಂದು ಐಡಿಯಾ, ಇದು ಒಂದು ಐಡಿಯಾ, ಮತ್ತು ಆ ಥರ ಇರಬೇಕು, ಈ ಥರ ಇರಬೇಕು ಲೈಫ್ ಸ್ಟೈಲು, ಅದನ್ನೆಲ್ಲ ಅವರು ಒಂದು ಕೆಲವೊಂದು ಅನುಭವಗಳನ್ನ ನಮ್ಮ ಜೊತೆ ಹೇಳ್ಕೊಳ್ತಾ ಇರ್ತಾರೆ, ಮಾತಾಡ್ತಾ ಇರ್ತಾರೆ, ಹೇಳ್ತಿರ್ತಾರೆ. ಸೊ ಅವ್ರ ಹತ್ರ ಹಂಗೆ ಮಾತಾಡ್ಕೊಂಡು ಮಾತಾಡ್ಕೊಂಡೇ ನಾನು ಅಡುಗೆ ಕೂಡ ಮಾಡಿಬಿಟ್ಟೆ, ಮುಲ್ಲಂಗಿ ಸಾಂಬಾರು.
ಬೇಗ ಮಾಡಬೇಕು ಅಂದರೆ, ಯಾಕೆಂದರೆ ಆಲ್ರೆಡಿ 12 o'clock ಆಗಿಬಿಟ್ಟಿತ್ತು. ಅದಕ್ಕೆ ಅಂದ್ಬಿಟ್ಟು ಇನ್ನೇನು ಅವ್ರು ಮುದ್ದೆ ತಿನ್ನಲ್ಲ. ಸೊ ಹಾಗಾಗಿ ಅಂದರೆ ಈ ಥರ ಚಪಾತಿ ಎಲ್ಲ ಅವ್ರು ಸ್ವಲ್ಪ ಲೇಟಾಗಿ ತಿಂದರೆ ಮಧ್ಯಾಹ್ನ ಟೈಮ್ ಮುದ್ದೆ ತಿನ್ನಲ್ಲ, ಜಸ್ಟ್ ರೈಸ್ ತಿಂದ್ಬಿಡ್ತಾರೆ. ಸೊ ಹಾಗಾಗಿ ನಾನು ಮೂಲಂಗಿ ಸಾಂಬಾರನ್ನ ಮಾಡಿಕೊಂಡೆ ಅವ್ರ ಹತ್ರ ಮಾತಾಡ್ಕೊಂಡು ಹಾಗೆ.
12:30ಗೆ ಭಯ ಏನಿಲ್ಲ, ಮುಜುಗರ ಒಂಥರ, ರೆಸ್ಪೆಕ್ಟ್ ಅಂತಾರಲ್ಲ ಆ ಥರ. ಸೊ 12:30ಗೆ ತಿಂಡಿ ತಿನ್ಕೊಂಡು ಹೋದರು. ಇವಾಗ ಮೇಲೆ ಹೋದರು, ನೋಡ್ಕೊಂಬರ್ತೀನಿ ರಮ್ಮ ಮೇಲೆಲ್ಲ ಅಂಥೇಳಿ. ನಾನು ಮಾತಾಡ್ತಾ ಕೂತ್ಕೊಂಡಿದ್ರ, ಸೊ ಹಾಗಾಗಿ vlog ಮಾಡಲಿಲ್ಲ. ಮಾತಾಡ್ತಾ ಮಾತಾಡ್ತಾ ಹಾಗೆ ಮೂಲಂಗಿ ಸಾಂಬಾರು ಮಾಡಿದೆ. ಇವತ್ತೇನು ರೆಸಿಪಿ ಎಲ್ಲ ಶೇರ್ ಮಾಡ್ಕೊಂಡಿಲ್ಲ, ಮಾತಾಡ್ತಾಯಿದ್ರು, ಏನೇನೋ ಹೇಳ್ತಾಯಿದ್ರು, ಅದನ್ನು ಕೇಳಿಸ್ಕೊಂಡು ಹಂಗೆ ಅಡುಗೆ ಕೂಡ ಮಾಡಿಬಿಟ್ಟೆ. ಇನ್ನು ಮಧ್ಯಾಹ್ನಕ್ಕೆ ಊಟಕ್ಕೆ ಬೇಕಲ್ವ, ಸೊ ಹಾಗಾಗಿ ಅಡುಗೆನೂ ಮಾಡಿಟ್ಟಿದ್ದೀನಿ. ಬೇಕಾದಾಗ ಮುದ್ದೆ ಮತ್ತು ರೈಸ್ಗೆ ಇಟ್ಕೊಂಡ್ರೆ ಆಯಿತು ಅಂದ್ಬಿಟ್ಟು. ಸುಸ್ತಾಗ್ತಾಯಿದೆ ನನಗೆ ಇವತ್ತು, ಯಾಕೋ ಹೇಳೋಂಗಿಲ್ಲ ಬಿಡೋಂಗಿಲ್ಲ, ಸುಸ್ತಂದರೆ ಹಂಗಾಗ್ತಾಯಿದೆ ನನಗೆ.
ಮೊದಲೇ ಹೇಳ್ದಾಗೆ ಅವರೇನು ಮುದ್ದೆ ಎಲ್ಲ ಮಾಡಿಸ್ಕೊಳ್ಳಿಲ್ಲ, ಜಸ್ಟ್ ಅನ್ನ ಅಷ್ಟೇ ತಿಂದಿದ್ದವರು. ಅನ್ನ ಸಾಂಬಾರು ತಿಂದ್ಬಿಟ್ಟು ಅದಾದಮೇಲೆ ಅವರಿಗೆ ಟೈಮ್ ಕರೆಕ್ಟಾಗಿ ಟೀ ಇರಬೇಕು. ಸೊ ಬಂದ್ಬಿಟ್ಟು ಟೀ ಮಾಡಿಕೊಡಮ್ಮ ಅಂಥೇಳಿ ಮಾಡಿಸ್ಕೊಂಡು ಹೋದ್ರು. ನಾನು ವೀಡಿಯೋ ಮಾಡ್ಕೊಳ್ತಾಯಿದ್ದೆ, ಜಸ್ಟ್ ಹಿಂಗೆ ತಿರುಗ್ಬಿಟ್ರು, ನನಗೊಂಥರ ಭಯ ಆಗ್ಬಿಡ್ತು. ಅದಕ್ಕೆ ಕೆಳಗಡೆ ಇದು ಮಾಡಿದ್ದಂಥದ್ದು.
ನಂದು ಗೋಡೆ ಒಳಗಿಂದ ನೋಡ್ಬೋದು, ಆ ಥರ ಕಣ್ಣು ನಂದು, ಒಂಥರ ದೇವ್ರ ಕಣ್ಣಿದ್ದಂಗೆ.
ಹೌದಾ? ಎಷ್ಟಾಯ್ತು ಇಲ್ಲಿ?
ಎಲ್ಲಿ?
ಇಲ್ಲಿ ಹಿಂದೆ.
ಅಲ್ಲಿ 5 ಬೆರಳು ಐತೆ.
ಆಗಲ್ಲ.
ಹ್ಞೂ, ಮತ್ತೆ 5 ಬೆರಳು ಇದೆ ಅಲ್ಲಿ ಹಿಂದೆಗಡೆ.
5 ಬೆರಳಿದೆ. ನಾನು ಎಷ್ಟು ತೋರಿಸಿದ್ದೀನಿ?
ಹಾಂ, ನೀನು ತೋರಿಸಿದ್ಯಾ ಬಿಟ್ಟಿದ್ಯಾ, ಒಟ್ಟಿನಲ್ಲಿ ನನ್ನ ದಿವ್ಯ ದೃಷ್ಟಿಗೆ 5 ಬೆರಳು ಕಾಣಿಸ್ತಾ ಇದೆ.
ಏ.
ಸೊ ಬೆಳಗ್ಗೆಯಿಂದ ಟಯರ್ಡು ಟಯರ್ಡು ಅಂತಲೇ ಇದ್ದೀನಿ vlog ಫುಲ್ಲು. ಇವಾಗ ಮಾವಿಗೆ ಕಾಫಿ ಮಾಡಿಕೊಟ್ಟೆ, ನನ್ನ ಮಗ ಸ್ಕೂಲಿಂದ ಬಂದ, ನಾನು ಕಾಫಿ ಮಾಡ್ಕೊಂಡು ಕುಡಿತಾ ಇದ್ದೀನಿ. ಪ್ಲಸ್ ಇವತ್ತು ಸ್ವಲ್ಪ ಓಡಾಟ ಜಾಸ್ತಿ ಆಯಿತು, ಮೇಲೆ ಹತ್ತಿ ಇಳಿಯೋದು ಜಾಸ್ತಿ, ಮತ್ತು ಹೊರಗಡೆ ಕೂಡ ಹೋಗಿದ್ದೆ ಸ್ವಲ್ಪ, ಅದೆಲ್ಲ ಏನು ವೀಡಿಯೋ ಮಾಡ್ಕೊಳ್ಳಿಲ್ಲ. ಅದೆಲ್ಲ ಹೋಗಿ ಬಂದ್ಮೇಲೆ ಅದೊಂದು ಸ್ವಲ್ಪ ಟಯರ್ಡ್ನೆಸ್ ಅನಿಸ್ತಾ ಇದೆ ಅಷ್ಟೇ. ಮತ್ತು ಮೀಶೋಯಿಂದ ಕೆಲವೊಂದು ಅಫೋರ್ಡೆಬಲ್ ಡ್ರೆಸ್ ಕೂಡ ಆರ್ಡ್ರ್ ಮಾಡಿದ್ದೆ. ಸೊ ಒಂದು ರಿಸೀವ್ ಆಗಿದೆ ಡ್ರೆಸ್ಸು, ಟಾಪು. ಇನ್ನೊಂದು ಬ್ಲೌಸ್ ಆರ್ಡ್ರ್ ಮಾಡಿದ್ದೆ ನಾನು. ಇವಾಗೆಲ್ಲ ಸ್ಟ್ರೆಚಬಲ್ ಬ್ಲೌಸ್ ಬರುತ್ತಲ್ಲ, ಅದು ಮೀಶೋನಲ್ಲಿ ಯಾವ ರೀತಿ ಬರುತ್ತೆ ನೋಡೋಣ ಅಂತ, ಅದು ಕೂಡ ರಿಸೀವ್ ಆಗಿದೆ. ಮತ್ತು ನಾನು ಹೇಳ್ದಾಗೆ ಕುಶಾಲ್ಸಲ್ಲೂ ಕೂಡ ಒಂದಷ್ಟು ನನ್ನ ಫ್ರೆಂಡ್ಸಿಗೆಲ್ಲ ಜ್ಯುವೆಲರೀಸ್ನ ಆರ್ಡ್ರ್ ಮಾಡಿದ್ದೆ, ಮತ್ತು ನನಗೂ ಕೂಡ ಮಾಡ್ಕೊಂಡಿದ್ದೆ ಸಣ್ಣ ಪುಟ್ಟದು ಡೈಲಿ ಯೂಸ್ಗೆ ಹಾಕ್ಕೊಳ್ಳೋಕ್ಕೆ ಅಂತ. ಅದೇನು ಗೊತ್ತಾ, ಒಂದೊಂದೇ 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 ಬರುತ್ತೆ, ಒಟ್ಟಿಗೆ ಬರ್ತಾ ಇಲ್ಲ. ಸೊ ಏನಂದರೆ ನಾನು ಅದು ಒಟ್ಟಿಗೆ ತೋರಿಸೋಣ ಅಂತೇಳಿ ವೆಯ್ಟ್ ಮಾಡ್ಕೊಂಡು ಕೂತ್ಕೊಂಡ್ರೆ ಆ ಆಫರೇ ಮುಗ್ದೋಗ್ಬಿಡುತ್ತೆ ಏನೋ ಗೊತ್ತಿಲ್ಲ. ಅದಕ್ಕೋಸ್ಕರ ಈಗ ಏನೇನು ಬಂದಿದೆ ಅದನ್ನು ತೋರಿಸ್ಬಿಡೋಣ. ಮೀಶೋದಲ್ಲೇನೋ ಇವತ್ತು 16th ಏನೋ ಆಫರ್ ಸೇಲ್ ಆ ಥರ ಇದೆ, ಏನೋ ಆಫರ್ ಇದೆ ಅಲ್ಲಿ. ಸೊ ಅದೇ ಯುಗಾದಿ ಸ್ಪೆಷಲ್ ಆಫರ್ ಆ ಥರ ಏನೋ ಇರುತ್ತೆ ಮೇ ಬಿ. ಸೊ ಹಂಗಾಗಿ ಇನ್ನೊಂದು ಡ್ರೆಸ್ ಯಾವುದು ನನ್ನ ಮೊಬೈಲಲ್ಲಿ ಇದ್ದಕ್ಕಿದ್ದಂಗೆ ಅಡ್ವರ್ಟೈಸ್ಮೆಂಟ್ ಬರುತ್ತೆ, ಕ್ಯಾಮ್ರಾ ಆಫ್ ಆಗಿಬಿಡುತ್ತೆ. ಹಾಗಾಗಿ ಏನು ಹೇಳ್ತಾ ಇದ್ದೆ ಮರ್ತೇ ಹೋಯ್ತು. ಏನು ಆಫರ್ಸ್ ಏನು ನಡೆಯುತ್ತೆ ಮತ್ತು ಈಗ ಇನ್ನೂ ಒಂದು ಡ್ರೆಸ್ ಏನೋ ಡೆಲಿವರಿ ಆಗುತ್ತೆ ಅಂತ ಇದೆ, ಅಂದರೆ ಬೆಂಗಳೂರಲ್ಲಿ ಬಂದಿದೆ ಅಂತ ತೋರಿಸ್ತಾ ಇದೆ. ಸೊ ಅದು ಬಂದರೆ ಸಾಧ್ಯ ಆದರೆ ಇದೇ ವ್ಲಾಗಲ್ಲೇ ಅದನ್ನು ಶೇರ್ ಮಾಡ್ತೀನಿ, ಇಲ್ಲ ಅಂತಂದರೆ ಈಗ ಎಷ್ಟು ಬಂದಿದೆ ರಿಸೀವ್ ಆಗಿದೆ ಅದನ್ನೇ ಶೇರ್ ಮಾಡ್ತೀನಿ. ಸೊ ನಾಳೆಯಿಂದ ನನ್ನ ಮಗನಿಗೆ ಎಕ್ಸಾಮು, ನನಗೆ ಭಯ, ಅವನಿಗೇನು ಭಯ ಇಲ್ಲ, ಟೆನ್ಷನ್ ಇಲ್ಲ ಅಲ್ವಾ ಅಪ್ಪು ನಿನಗೆ? ನೋ ಟೆನ್ಷನ್ ಹಾಕಿಲ್ಲ,
ಎಲ್ಲ ಓದಿದ್ದೀನಲ್ಲ.
ಎಲ್ಲ ಓದ್ಬಿಟ್ಟಿದ್ದಾನಂತೆ. ಸೊ ಹಂಗಾಗಿ ಅವನಿಗಿಲ್ಲ ಟೆನ್ಷನು, ನನಗಿದೆ. ಏನೇನು ಬಂದಿದೆ ಅದನ್ನು ಶೇರ್ ಮಾಡ್ತೀನಿ. ಸೊ ನಮ್ಮ ಮಾವ ಈಗ ಇನ್ನೊಂದು ಸ್ವಲ್ಪ ಹೊತ್ತು ಪೇಂಟಿಂಗ್ ಎಲ್ಲ ಮುಗಿದ್ಮೇಲೆ ಈಗ ಒಂದು ರೌಂಡ್ ಟೀ ಮಾಡಿಸ್ಕೊಂಡು ಹೋಗಿದ್ದಾರೆ. ಅದೆಲ್ಲ ಮುಗಿದ್ಮೇಲೆ ಮತ್ತೆ ಬಂದು ಒಂದು ರೌಂಡ್ ಟೀಗೆ ಕುಡಿದ್ಬಿಟ್ಟು ಹೊರಡ್ತಾರೆ. ಮೊದಲೇ ಹೇಳಿದಾಗೆ ಅವ್ರು ಸ್ಟೇ ಆಗಲ್ಲ ಎಲ್ಲೂ. ಸೊ ಹಂಗಾಗಿ ಹೊರಡ್ತಾರಲ್ಲ, ಆವಾಗ ತೋರಿಸ್ತೀನಿ ಏನೇನೆಲ್ಲ ರಿಸೀವ್ ಆಗಿದೆ, ಇದುವರೆಗೂ ಏನೇನೆಲ್ಲ ರಿಸೀವ್ ಆಗಿದೆ ಅದನ್ನು ತೋರಿಸ್ತೀನಿ, ನಿಮಗೆ ಶೇರ್ ಮಾಡ್ತೀನಿ.
ಮಮ್ಮಿನ ಮಾಡಿ ಚಪಾತಿ ಊದ್ಕೊತು, ಚಪಾತಿ ತರ ಜು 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 ಜು.
ಚಪಾತಿ ಚಪಾತಿ ಥರ ಊದ್ಕೋತಾ ಈ ಕಡೆ ಬಾ, ವೀಡಿಯೋಗೆ ಯಾಕೆ ಹಂಗೆ ಹೊಡೋಗ್ತಾ ಇದ್ದಿಲ್ಲ, ಆ ಕಡೆ ಈ ಕಡೆ ಡ್ಯಾನ್ಸ್ ಮಾಡ್ತಾನೆ.
ಚಪಾತಿ ಊದ್ಕೋತು, ಸರಿ ಪೂರಿ ತರ ಊದ್ಕೋತು.
ಚಪಾತಿ ಪೂರಿ ಥರ ಊದ್ಕೋತಂತೆ. ಗ್ರೇಟ್ ಸಾಧನೆ. ಅವನೇ ಚಪಾತಿ ಒಸೆದು ಅವನೇ ಮಾಡ್ಕೊಳ್ತಾ ಇರೋವಂಥದ್ದು. ನನ್ನ ಕೈಲಂತೂ ಮಾಡ್ಕೋತಾ ಇರೋದು.
ಮಾಡ್ಕೊಡ್ತವನೆ.
ಯಪ್ಪ ನನಗೇನು ಕೊಡಬೇಡಪ್ಪ, ನಂದು ಆಲ್ರೆಡಿ ಊಟ ಆಯಿತು. ಊಟ ನಾನು ಅಪ್ಪಾಜಿಗೆ ಮಾಡ್ಕೊಟ್ನಲ್ಲ ಚಪಾತಿ, ಆವಾಗಲೇ ಒಂದು ಚಪಾತಿ ಬೇಡ ಅಂತು ಅಪ್ಪಾಜಿ, ಅದು ಹಂಗೆ ಇತ್ತು. ಸೊ ಅದೇ ಒಂದು ಚಪಾತಿ ತಿಂದ್ಬಿಟ್ಟು ಸ್ವಲ್ಪ ಸ್ವಲ್ಪ ಅನ್ನ ಹಾಕೊಂಡು ತಿಂದೆ. ಇವತ್ತರ ಮುದ್ದೆ ಎಲ್ಲ ಏನೂ ಮಾಡಲೇ ಇಲ್ಲ ನಾನು. ಇವನಿಗೂ ಮಾಡ್ಕೊಡ್ತೀನಿ ಅಂದರೆ ಬೇಡ ನಾನು ಚಪಾತಿ ಅಂತ. ಸರಿ ನೀನೇ ಮಾಡ್ಕೊ, ನಾನು ಬೆಳಗ್ಗೆಯಿಂದ ಸಿಕ್ಕಾಪಟ್ಟೆ ಟಯರ್ಡ್ ಆಗ್ಬಿಟ್ಟಿದ್ದೆ, ನನ್ನ ಕೇಳಬೇಡ ಅಂದೆ. ಅವನೇ ಮಾಡ್ಕೊಂಡು ಅವನೇ ತಿಂತಾ ಇದ್ದಾನೆ. ಕಾಫಿ ಕೊಟ್ಬಿಡ್ತೀನಿ, ತಣ್ಣಗಾಗುತ್ತೆ ಇಲ್ಲ ಅಂದರೆ. ಬೆಳಗ್ಗೆಯಿಂದ ನಾನು ಇದನ್ನು ಕಾಫಿ ಮಾಡ್ಕೋಬೇಕು ಮಾಡ್ಕೋಬೇಕು ಮಾಡ್ಕೊಂಡೇ ಇಲ್ಲ, ಇವಾಗ ಮಾಡ್ಕೊಂಡಿದ್ದೀನಿ. ಉಲ್ಟಾ ಮಾಡ್ತಾ ಇದ್ದೀನಿ.
ಕಲರ್ ಆಟೋದಲ್ಲಿ ಹೋದ್ರು ಅನ್ನೋ.
ಹೋದ್ರು ಅಷ್ಟೇ.
ಹೋದ್ರು ಅಷ್ಟೊಂದು ಆಟ ಬತ್ತಲ್ಲ, ಅದು ಹೋದ್ರು.
ನೋಡಿ ಇವಾಗ ನೋಡು ಆಫ್ ಯಾಕೆ ನಾನು ವೀಡಿಯೋ ಮಾಡ್ಕೊಳ್ಳೋಣ ಅಂತ ಬಂದು ವೀಡಿಯೋನೇ ಮಾಡ್ಕೊಂಡಿಲ್ಲ. ಆನ್ ಮಾಡ್ಬಿಟ್ಟು ನನ್ನ ಕಡೆಗೆ ಇಟ್ಕೊಂಡಿದ್ದೀನಿ, ಅವ್ರ ಕಡೆಗೆ ಇಟ್ಕೊಂಡಿಲ್ಲ. ಈಗ ಹೊರಟ್ರು ನಮ್ಮ ಮಾವ. ಟೈಮ್ ಬಂದ್ಬಿಟ್ಟು 7 ಗಂಟೆ,
ಕಮ್ಮಿ ಆಯ್ತು.
7 ಗಂಟೆ ಈಗ ಹೊರಟ್ರು. ಮುಕ್ಕಾಲು ಭಾಗ ಮುಗ್ದಿದೆ ಪೇಂಟು, ಇನ್ನೊಂದು ಕಾಲು ಭಾಗ ಬ್ಯಾಲೆನ್ಸ್ ಇದೆ. ನಾನು ದೀಪ ಹಚ್ಚಿಲ್ಲ, ಇನ್ನು 7 ಗಂಟೆ ಆಗೋಯ್ತು, ದೀಪ ಹಚ್ಚಬೇಕು ಹೋಗಿ. ಮಾವ ಮನೆಗೆ ಹೊರಟ ಮೇಲೆ ನಾನು ಕೂಡ ಪೂಜೆ ಮಾಡಿ ಅವನಿಗೆ ಓದ್ಸೋದಕ್ಕೆ ಕೂತ್ಕೊಂಡೆ. ಆಮೇಲೆ ಮತ್ತೆ vlog ಕಂಟಿನ್ಯೂ ಮಾಡಿಲ್ಲ ಅಂದ್ಕೊಂಡೆ. ನಾನೆಲ್ಲ ಶೇರ್ ಮಾಡೋಣ ಏನು ಡ್ರೆಸ್ ತೊಗೊಂಡಿದ್ದು ಮತ್ತು ಕುಶಾಲ್ಸಲ್ಲಿ ತೊಗೊಂಡಿರುವಂಥ ಜ್ಯುವೆಲರಿನ, ಬಟ್ ಅದು ಲೆಂತಿ ಆಗಿಬಿಡುತ್ತೆ ಈ ವಿಡಿಯೋ ಜೊತೆಗೆ ಹಾಕಿದ್ರೆ ಅದು. ಸೊ ಹಾಗಾಗಿ ಅದನ್ನೇ ಒಂದು ಸಪ್ರೇಟ್ ವೀಡಿಯೋ ಹಾಕ್ತೀನಿ, ಆದಷ್ಟು ಬೇಗನೆ ಹಾಕ್ತೀನಿ. ಏಕೆಂದರೆ ಆಫರ್ ಮುಗಿಯೋಷ್ಟರಲ್ಲಿ ಅದು ಹಾಕಿದ್ರೆ ಯಾರಿಗಾದ್ರೂ ಯೂಸ್ಫುಲ್ ಆಗುತ್ತೆ ಅಂಥೇಳಿ ಅಷ್ಟೇ.
ಸೊ ವಿಡಿಯೋ ಸ್ವಲ್ಪ ಲೇಟಾಗಿ ಬರ್ತಾಯಿದೆ, ಯಾಕೆಂದರೆ ಸ್ವಲ್ಪ ಬ್ಯುಸಿ ಇದೆ ಅದು ಇದು ಅಂತ ಹೇಳಿಬಿಟ್ಟೆ ನಾನು ವಿಡಿಯೋ ಹಾಕೋಕ್ಕಾಗ್ತಾಯಿಲ್ಲ. ಸೊ ಸಾರಿ ಅದಕ್ಕೆ. ಆದಷ್ಟು ಬೇಗ ನಾನು ಈ ನೆಕ್ಸ್ಟ್ vlog ಇಲ್ಲ ನೆಕ್ಸ್ಟ್ ವೀಡಿಯೋದಲ್ಲಂತೂ ಖಂಡಿತ ನಾನು ಹಾಕೇ ಹಾಕ್ತೀನಿ ಆ ವಿಡಿಯೋನ. ನೋಡಿ, ನಿಮಗೇನಾದರೂ ಇಷ್ಟ ಆದರೆ ಅದನ್ನು ಬೈ ಮಾಡಿ. ಜೊತೆಗೆ ಈ ವ್ಲಾಗ್ನ ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ vlog ಇಷ್ಟ ಆಗಿದೆ ನಿಮಗೆ, ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. Thanks for watching.